ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ನನ್ನ ಕೋಳಿ ಅಂಗಡಿಯಲ್ಲಿ ಒಂದು 2-3 ಬ್ಯಾಗ್ ಕೋಳಿ ಗೊಬ್ಬರ ಸಿಕ್ತು ಸ್ನೇಹಿತರೆ. ಅದನ್ನು ನಮ್ಮ ತೋಟಕ್ಕೆ ಹೇಗೆ ಹಾಕುವುದು, ಅದರ ಯಾವ ವಿಧಾನದಲ್ಲಿ ಹಾಕುವುದು ಅಂತ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ನಾವು ಕೋಳಿ ಗೊಬ್ಬರ ಅತ್ಯುತ್ತಮ ಗೊಬ್ಬರ ಸ್ನೇಹಿತರೆ. ಸಾವಯವ ಗೊಬ್ಬರದಲ್ಲಿ ನಮ್ಮ ಕೋಳಿ ಗೊಬ್ಬರದಷ್ಟು ಅದು ಪೊಟ್ಯಾಶ್ ಇರ್ಬೋದು, ಇನ್ನಿತರ ಸಾರಜನಕ, ರಂಜಕ ಇರ್ಬೋದು, ಎಲ್ಲ ಅದರಷ್ಟು ಒಂದು ಒಳ್ಳೆಯ ಕ್ವಾಲಿಟಿ ಇರುವಂಥ ಗೊಬ್ಬರ ಇಲ್ಲ ಅಂತ ಹೇಳ್ಬೋದು. ಆದರೆ ನಾವು ಅದನ್ನು ನೇರವಾಗಿ, ಈಗ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ನೇರವಾಗಿ ಮಾರುಕಟ್ಟೆಯಿಂದ ತಂದು, ಇಲ್ಲದ್ರೆ ಕೋಳಿ ಶೆಡ್ನಿಂದ ತಂದು ತೋಟಕ್ಕೆ ಹಾಕ್ತಾರೆ. ಹೀಗೆ ಮಾಡಿದರೆ ನಮ್ಮ ತೋಟಕ್ಕೆ ಉಪಕಾರ ಆಗುವುದಕ್ಕಿಂತ ಹಾನಿಯಾಗುವ ಸಂದರ್ಭ ಜಾಸ್ತಿ ಇರ್ತದೆ ಸ್ನೇಹಿತರೆ.
ಚೆನ್ನಾಗಿ ಹೇಳಿದ್ರಿ.
ಹಾಗಾಗಿ ಹೇಗೆ ಅದನ್ನು ಹಾಕುವುದು, ಏನು ಕತೆ ಅಂತ ನೋಡೋಣ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಕೆಲವರು ಈ ಕೋಳಿ ಗೊಬ್ಬರ ಇಲ್ಲದ್ರೆ ದನದ ಸೆಗಣಿ ಎಲ್ಲ ಹಾಕುವಾಗ ನೇರವಾಗಿ ತಂದು ಗೊಬ್ಬರ ಹಾಕ್ತಾರೆ. ಕೋಳಿ ಗೊಬ್ಬರ ತಂದ ಕೂಡಲೇ ಅದನ್ನು ಹಾಕ್ತಾರೆ. ನೋಡಿ ಸ್ನೇಹಿತರೆ, ಇದು ಕೋಳಿ ಗೊಬ್ಬರ. ಇದಕ್ಕೆ ಕಡಿಮೆ ಅಂತ ಹೇಳಿದರು 6 ತಿಂಗಳಿಗಿಂತ ಮೇಲಾಯಿತು. ಇದನ್ನು ಹೀಗೆ ನಾನು ಗೋಣಿಯಲ್ಲಿ ಹೀಗೆ ಕಟ್ಟಿಬಿಟ್ಟಿದ್ದೆ. ಹೀಗೆ ಕಟ್ಟಿಬಿಡುವಾಗ ಇದಕ್ಕೆ ಸಣ್ಣ ಸಣ್ಣ ಈ ರೀತಿಯ ಗೋಣಿ ಆದರೆ ಏನು ತೊಂದರೆ ಇಲ್ಲ, ತೂತು ಮಾಡಬೇಕಂತಿಲ್ಲ. ಅಂದರೆ ಇದರಿಂದ ಗ್ಯಾಸ್ ರಿಲೀಸ್ ಆಗ್ತದೆ. ಇದರಲ್ಲಿ ಸಣ್ಣ ಸಣ್ಣ ತೂತು ಇರ್ತದೆ ಆಲ್ರೆಡಿ. ನಾವು ಹೀಗೆ ಮಾಡಿದರೆ ಇದರಲ್ಲಿ ಅಮೋನಿಯಾ ಗ್ಯಾಸ್ ಇರ್ತದೆ ಸ್ನೇಹಿತರೆ. ಅಮೋನಿಯಾ ಗ್ಯಾಸ್ ಇದು ನಮ್ಮ ಭೂಮಿಗೆ ಸಮಸ್ಯೆಗಳನ್ನು ತರ್ತದೆ ಈ ಅಮೋನಿಯಾ. ನಾವೇನು ಮಾಡಬೇಕಂತ ಹೇಳಿದರೆ ಅದನ್ನು ಹಳತು ಮಾಡಬೇಕು, ಆದಷ್ಟು ಹಳತು ಮಾಡಬೇಕು. ಒಂದು 6 ತಿಂಗಳಾದರೂ ಇಡಬೇಕು.
ಹೌದಲ್ವಾ? ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ನ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು.
ನೋಡಿ, ಇದು ಒಂದು ಸ್ವಲ್ಪನೂ ಸ್ಮೆಲ್ ಬರುವುದಿಲ್ಲ ಸ್ನೇಹಿತರೆ. ನಮ್ಮ ಕೋಳಿ ಗೊಬ್ಬರ ನಾವು ಹಾಕುವಾಗ ಅದು ಯಾವುದೇ ಕಾರಣಕ್ಕೂ ಸ್ಮೆಲ್ ಬರಬಾರ್ದು. ಆ ಸ್ಮೆಲ್ ಇದೆ ಅಂತ ಹೇಳಿದರೆ ಅದರಲ್ಲಿ ಅಮೋನಿಯಾ ಇದೆ ಅಂತ ಲೆಕ್ಕ. ಈ ಅಮೋನಿಯಾ ನಮ್ಮ ಭೂಮಿಗೆ ನೇರವಾಗಿ ಬಿದ್ದರೆ ಭೂಮಿಯಲ್ಲಿರುವ ಎರೆಹುಳ ಮತ್ತು ಗಿಡಗಳಿನ ಬೇರುಗಳಿಗೂ ಹಾನಿ ಆಗ್ತದೆ ಸ್ನೇಹಿತರೆ. ಅದು ಬೇರುಗಳೆಲ್ಲ ಸಾಯ್ತದೆ,
ಏನ್ ಹೇಳ್ತೀರಾ?
ಅಷ್ಟು ಖಾರ ಇರ್ತದೆ. ನಾವು ಕೋಳಿ ಗೊಬ್ಬರ ಹಾಕುವಾಗ ನೀವು ನೋಡಿರಬಹುದು, ಸುತ್ತಮುತ್ತಲಿನ ಹುಲ್ಲೆಲ್ಲ ಸಾಯ್ತದೆ. ಅದು ಯಾಕೆ ಅಂತ ಹೇಳಿದರೆ ಅದರಲ್ಲಿ ಅಷ್ಟು ಅಮೋನಿಯಾ ಗ್ಯಾಸ್ ಇರ್ತದೆ. ಆ ಗ್ಯಾಸಿನಿಂದಾಗಿ ಮತ್ತು ಇನ್ನಿತರ ಅನಿಲಗಳು ಕೂಡ ಇರ್ತದೆ. ಅದು ನಮ್ಮ ಭೂಮಿಗೆ ಅಗತ್ಯನೇ ಇರುವುದಿಲ್ಲ. ನಾವೇನು ಮಾಡಬೇಕಂತ ಹೇಳಿದರೆ ಆ ತಂದ ಗೋಣಿಯನ್ನು ಹಾಗೇನೆ ಇಟ್ಟುಬಿಡಬೇಕು. ಈ ಗೋಣಿಯಲ್ಲಿ ಇದ್ದರೆ ಇದನ್ನು ಹಾಗೇನೆ ಒಂದು 6 ತಿಂಗಳು ಇಟ್ಟು ಬಿಡಬೇಕು. ಯಾವುದೇ ಇದರ ಬಾಯಿ ಓಪನ್ ಮಾಡಬೇಕಂತಿಲ್ಲ, ನೆರಳಲ್ಲಿ ಇಡಬೇಕು. ಮುಖ್ಯವಾಗಿ ಏನಂತೇಳಿ ನೇರ ಬಿಸಿಲಿಗೆ ಬೀಳಬಾರ್ದು. ಬಿಸಿಲು ಬಿದ್ದರೂ ಅದು ಗೊಬ್ಬರದ ಕ್ವಾಲಿಟಿ ಹಾಳಾಗ್ತದೆ. ಹಾಗಾಗಿ ನಾವು ಬಿಸಿಲು ಬೀಳದ ಜಾಗದಲ್ಲಿ ಮತ್ತು ನೇರವಾಗಿ ಅಷ್ಟೊಂದು ಮಳೆ ನೀರು ಬೀಳಬಾರ್ದು. ಮಳೆ ನೀರು ಬಿದ್ದರೂ ಅದು ಹಾಳಾಗ್ತದಲ್ವ. ನಾವು ಆದಷ್ಟು ಒಂದು ಸಣ್ಣ ಟರ್ಪಲ್ ಹಾಕಿ ತುಂಬ ಭದ್ರತೆಯಲ್ಲಿ ಇಡಬೇಕಂತಿಲ್ಲ. ನಾವು ಗೊಬ್ಬರ ಹಾಕುವಾಗಲಷ್ಟೇ ಇದು ಅಡಿಕೆ ಮರದ ಬುಡಕ್ಕೆ ಯಾವ ಕಾರಣಕ್ಕೂ ಹಾಕುವ ಅಗತ್ಯನೇ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಅಲ್ಲಿ ಬೇರುಗಳು ಹುಟ್ಟುತ್ತದೆ ಹೊರತು ಅಲ್ಲಿ ಹುಟ್ಟುವುದು ಮಾತ್ರ ಬುಡದಲ್ಲಿ. ಅದು ಬೆಳವಣಿಗೆ ಆಗಿ ಆಗಿ 4 ಗಿಡದ ಮಧ್ಯದಲ್ಲಿ ಇರ್ತದೆ, ಎಲ್ಲ ಕಡೆಯೂ ಇರ್ತದೆ ಬೇರುಗಳು. ಆದರೆ ನಮಗೆ ಗೊಬ್ಬರ ಹಾಕಲಿಕ್ಕೆ ಸುಲಭ ಏನಂತ ಹೇಳಿದರೆ ಹೀಗೆ 4 ಗಿಡದ ಮಧ್ಯದಲ್ಲಿ.
Please note this point, your honour.
ಈಗ ಇಲ್ಲಿ ಇದೆ 4 ಗಿಡ ಇದ್ದರೆ ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಇನ್ನು ನಮ್ಮ ಅಡುಗೆ ಮನೆಯ ತ್ಯಾಜ್ಯಗಳನ್ನೆಲ್ಲ ನಾನು ಗೊಬ್ಬರ ಮಾಡ್ತೇನಲ್ಲ, ಅದನ್ನು ಹಾಕಿದ್ದೇನೆ. ಇದಕ್ಕೆ ನಾವು ಅಡುಗೆ ಮನೆಯ ತ್ಯಾಜ್ಯಕ್ಕೆ ಒಂದು ಡ್ರಮ್ಮಿಗೆ ಹಾಕಿ ಒಂದು 4 kg ಬೆಲ್ಲ ಎಲ್ಲ ಹಾಕಿ ಒಂದು 6 ದಿನ ಕೊಳಿಲಿಕ್ಕೆ ಬಿಡಬೇಕು. ಅದು ಕೊಳೆಯುವುದಲ್ಲ, ಕಳೆಯುವುದಂತ ಹೇಳ್ತಾರೆ. ಅಂದರೆ ಅದು ಕೊಳೆಯಬಾರ್ದು, ಅದು ಗೊಬ್ಬರ ಆಗ್ತದೆ 7 ದಿನದಲ್ಲಿ. ಅದಕ್ಕೆ ಬೆಲ್ಲ ಎಲ್ಲ ಹಾಕುವಾಗ ಅತಿ ಹೆಚ್ಚಾಗಿ ಅದರಲ್ಲಿ ಬ್ಯಾಕ್ಟೀರಿಯಾ, ಈ ಗಿಡಗಳಿಗೆ ಬೇಕಾದಂಥ ಒಳ್ಳೊಳ್ಳೆ ಬ್ಯಾಕ್ಟೀರಿಯಾಗಳೆಲ್ಲ ಅದರಲ್ಲಿ ಸೃಷ್ಟಿಯಾಗ್ತದೆ. ಅದೊಂದು ಒಳ್ಳೆ ಗೊಬ್ಬರ ಆಗಿರ್ತದೆ. ನೋಡಿ, ಹೀಗೆ ಹಾಕಿಬಿಟ್ಟಿದ್ದೇನೆ. ಇನ್ನು ಇದರಲ್ಲಿರುವ ತ್ಯಾಜ್ಯಗಳನ್ನೆಲ್ಲ ನಮ್ಮ ಕೋಳಿಗಳು ಮತ್ತು ಎರೆಹುಳ ಮತ್ತು ಗೆದ್ದಲು ಏನು ಇರಲಿ ಜೀವಿಗಳು ಅದೆಲ್ಲ ಬಂದು ತಿಂದು ಇದನ್ನು ಗಿಡಗಳ ಬೇರುಗಳಿಗೆ ಒದಗಿಸ್ತದೆ. ಈ ಗಿಡಗಳ ಬೇರು ಇಲ್ಲಿ ಬುಡ ಇದ್ದರೆ ನೋಡಿ ಸ್ನೇಹಿತರೆ, ಇಲ್ಲಿ ಅಡಿಕೆ ಮರ ಇದೆ, ಅದರದ್ದು ಬೆಳವಣಿಗೆಯಾಗಿ ಹೆಚ್ಚು ಕಡಿಮೆ ಇಲ್ಲೆಲ್ಲ ಬಂದಿರ್ತದೆ, ಇಲ್ಲೆಲ್ಲ ಕಡೆ ಬೇರಿರ್ತದೆ. ನಾವು ಬುಡಕ್ಕೆ ಗೊಬ್ಬರ ಹಾಕಿದರೆ ಅದರಿಂದ ಕೆಲವು ಸಮಸ್ಯೆ ಬರ್ತದೆ. ಒಂದು ಅಡಿಕೆ ಬೇರು ಸಾಯ್ತದೆ, ಅದು ಕೊಳೆಯುವ, ನಾವು ಹಾಕಿದ ಗೊಬ್ಬರ ಕೊಳೆಯುತ್ತಾ ಇರುವಾಗ ಅದು ಬೇರು ಸಾಯ್ತದೆ, ಅದರಿಂದ ರೋಗಗಳು ಕೂಡ ಗಿಡಗಳಿಗೆ ಹಬ್ತದೆ. ನೋಡಿ, ಒಳ್ಳೆಯ ಇಳುವರಿ ಇದೆ ಈ ಸಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಈ ಗೊಬ್ಬರ ಕೋಳಿ ಗೊಬ್ಬರವನ್ನು, ಇದು ನನ್ನ ಸ್ವಂತ ಕೋಳಿ ಗೊಬ್ಬರ, ನಾನು ಇದೇನು ಖರೀದಿ ಮಾಡಿದ್ದಲ್ಲ. ನನಗೆ ಕೋಳಿ ಅಂಗಡಿ ಇದೆ, ಅದರಲ್ಲಿ ಸ್ವಲ್ಪ ಒಂದು ವರ್ಷಕ್ಕೆ ಒಂದು 10 ಗೋಣಿಯಷ್ಟು ಸಿಗ್ತದೆ. ಅದನ್ನು ನಾವು ಹೇಗೆ ಹಾಕಬೇಕಂತ ಹೇಳಿದರೆ, ಇದನ್ನು 6 ತಿಂಗಳು ಇಟ್ಟಿದ್ದೇನೆ, ಅದು ಹೇಳಿದ್ದೇನೆ ಅಲ್ವ. 6 ತಿಂಗಳು ಇಟ್ಟ ನಂತರ ಗೊಬ್ಬರವನ್ನು ಹೀಗೆ 4 ಗಿಡದ ಮಧ್ಯೆ ಹೀಗೆ ಎರಚಿ ಬಿಟ್ಟರೆ ಆಯಿತು. ಅದಕ್ಕೇನು ದೊಡ್ಡ, ಇದಕ್ಕೇನು ಜನ ಬೇಕು ಗೊಬ್ಬರ ಹಾಕಲಿಕ್ಕೆ, ಇಲ್ಲದಿದ್ದರೆ ಅದನ್ನು ಗುದ್ದಲಿಯಿಂದ ಭೂಮಿಯನ್ನು ಅಗಿಬೇಕಂತ ಏನಿಲ್ಲ ಸ್ನೇಹಿತರೆ. ಈಗ ನಾವು ಗೊಬ್ಬರವನ್ನು ಹಿಡಿದುಕೊಂಡು ಹೀಗೆ ಎರಚಿ ಬಿಟ್ಟರೆ ಆಯಿತು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಅದು ಎಲ್ಲಿ ಬೀಳ್ತದೆ ಅಲ್ಲಿ ಎರೆಹುಳ ಅದೆಲ್ಲ ಬಂದು ಇದನ್ನು ತಿನ್ನಬೇಕು. ಇದನ್ನು ನೀವು ಇಷ್ಟರವರೆಗೆ ಅಡಿಕೆ ಮರ ತಿಂದದನ್ನು ನೋಡಿದ್ದೀರಾ ಸ್ನೇಹಿತರೆ? ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ನಾವು ಅಡಿಕೆ ಮರದ ಬೇರುಗಳು ಯಾವುದೇ ಆಹಾರವನ್ನು ನೇರವಾಗಿ ತಿನ್ನುವುದಿಲ್ಲ. ಇದನ್ನು ಎರೆಹುಳಗಳು ತಿಂದು ಅದು ವಿಸರ್ಜಿಸುವಾಗ ಬರುವಂತಹ ಒಂದು ದ್ರವ ರೂಪದಲ್ಲಿ ಇರ್ತದೆ, ಅದನ್ನೆಲ್ಲ ಗಿಡಗಳ ಬೇರುಗಳು ಹೀರ್ಕೊಳ್ತದೆ.
ಏನ್ ಹೇಳ್ತೀರ?
ಹಾಗಾಗಿ ನಾವು ಈ ಭೂಮಿಯಲ್ಲಿ ಎಲ್ಲ ಕಡೆ ಇಲ್ಲಿ ಎರೆಹುಳು ಇರುವುದರಿಂದ ಇದನ್ನು ನಾವು ಹೀಗೆ ಎರಚಿ ಬಿಟ್ಟರೆ ಆಯಿತು, ಸುಲಭದಲ್ಲಿ ಗೊಬ್ಬರ ಹಾಕಿ ಆಯ್ತು. ನೋಡಿ, ಇದನ್ನು ನಾವು ಬುಡಕ್ಕೆ ಹಾಕಿದರೆ ಬುಡದಲ್ಲಿ ಮಾತ್ರ ಅಲ್ಲಲ್ಲ ಎರೆಹುಳು ಇರುವುದು, ಎಲ್ಲ ಕಡೆ ಇರ್ತದಲ್ಲ. ಹಾಗಾಗಿ ನೋಡಿ, ಎರಚಲಿಕ್ಕೂ ಸುಲಭ. ನಮ್ಮ ಇಡೀ ಭೂಮಿಯಲ್ಲಿ ಗೊಬ್ಬರ ಬಿದ್ದಾಗೆ ಆಯಿತು ನೋಡಿ. ಇನ್ನು ಇದು ಯಾವುದೇ ವಾಸನೆ ಕೂಡ ಇಲ್ಲ, ಯಾಕಂತ ಹೇಳಿದರೆ 6 ತಿಂಗಳು ಇಟ್ಟಿದ್ದೇನಲ್ಲ ಹಾಗೆ. ಹೀಗೆ ಸ್ನೇಹಿತರೆ, ತೋಟಕ್ಕೆ ಗೊಬ್ಬರ ಹಾಕೋದು, ಇದಕ್ಕೇನು ಜನ ಎಲ್ಲ ಬೇಡ, ನಮ್ಮ ಕೆಲಸವನ್ನು ನಾವೇ ಮಾಡಿಸ್ಕೊಳ್ಬೋದು ಅಷ್ಟೇ. ಸ್ನೇಹಿತರೆ, ಈ ತೋಟವನ್ನು ನೀವು ನೋಡಿ, ಎಷ್ಟು ಸಣ್ಣ ಅಡಿಕೆ ಗಿಡದಲ್ಲಿ ಅಡಿಕೆ ಆಗಿದೆ ಅಂತ ನೋಡಿ. ಮುಂದಿನ ವಿಡಿಯೋದಲ್ಲಿ ನಾನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೇನೆ ಸ್ನೇಹಿತರೆ. ಇದು ಯಾವ ತಳಿ, ಈ ಗಿಡಕ್ಕೆ ಎಷ್ಟು ಪ್ರಾಯವಾಗಿದೆ, ಇದಕ್ಕೆ ನಾನು ಯಾವ ಗೊಬ್ಬರ ಕೊಡ್ತಾ ಇದ್ದೇನೆ, ಇದನ್ನು ಹೇಗೆ ಸಾಕುವುದು ಮುಂತಾದ ಒಂದು ಹೆಚ್ಚಿನ ವಿವರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೇನೆ ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ಈ ಮುಂದಿನ ವಿಡಿಯೋದಲ್ಲಿ ನಿಮಗೆ ಈ ಅಡಿಕೆ ತೋಟದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಹೆಚ್ಚಿನವರಿಗೆಲ್ಲ ಅಡಿಕೆ ಗಿಡ ನೆಟ್ಟು ಆದಷ್ಟು ಬೇಗ ಅಡಿಕೆ ಆಗಲಿ ಅಂತಲೇ ಇರ್ತದೆ. ಯಾಕಂತ ಹೇಳಿದರೆ ಅಷ್ಟು ದರ ಇದೆ ಈಗ. ಹಾಗಾಗಿ ಈ ಅಡಿಕೆ ಗಿಡವನ್ನು ನೋಡಿದಾಗ ನಿಮಗೆ ಖಂಡಿತ ಖುಷಿಯಾಗ್ಬೋದು, ಇಷ್ಟು ಸಣ್ಣ ಗಿಡದಲ್ಲಿ ಎಷ್ಟೊಂದು ಅಡಿಕೆ ಬಂದಿದೆ ಅಂತ.
ಸರಿ ಸ್ನೇಹಿತರೆ, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?